ಶ್ರೀ ಗುರು ಬಸವಲಿಂಗಾಯ ನಮಃ. ಇಂದಿನ ಬಸವಣ್ಣನವರ ವಚನ ಹೀಗಿದೆ. ಕವಳುಗೋಲು ಹಿಡಿದು ಶ್ರವವ ಮಾಡಬಹುದಲ್ಲದೆ ಕಳನೇರಿ ಕಾದುವುದರಿದು ನೋಡ ಬಣ್ಣವಿಟ್ಟು ನುಡಿದಲ್ಲಿ ಫಲವೇನು? ಚಿನ್ನಗೈಕವನಾಡುವನಂತೆ ಬಂದ ಸಮಯವನರಿತು ಇದ್ದುದ ವಂಚಿಸದಿದ್ದಡೆ ಕೂಡಲ ಸಂಗಮ ದೇವನೊಲಿದು ಸಲಹುವನು. ಈ ವಚನದ ಸಾರ ಹೀಗಿದೆ. ಹರಿತವಲ್ಲದ ಆಯುಧ ಅಂದರೆ ಕವಳುಗೋಲನ್ನು ಹಿಡಿದು ಸಾಧನೆ ಮಾಡಬಹುದೇ ಹೊರತು ಯುದ್ಧರಂಗದಲ್ಲಿ ವೈರಿಯೊಡನೆ ಸೆಣಸುವುದಕ್ಕೆ ಅದು ಪ್ರಯೋಜನಕ್ಕೆ ಬಾರದಾಗಿದೆ. ಅಕ್ಕಸಾಲಿಗನು ಜನರನ್ನು ಸೆಳೆಯುವುದಕ್ಕಾಗಿಯೇ ಅತಿ ವಿನಯದಿಂದ ಮಾತನಾಡುವಂತೆ ಭಕ್ತರು ಶರಣರು ಮನೆಗೆ ಬಂದಾಗ ಬರೀ ಬಣ್ಣದ ಮಾತುಗಳನ್ನಾಡಿದರೆ ಏನು ಪ್ರಯೋಜನ? ಅವರು ಬಂದ ಸಮಯದ ಹಾಗೂ ಉದ್ದೇಶದ ಮಹತ್ವವನ್ನರಿತು ವಂಚನೆ ಮಾಡದೆ ಭಕ್ತಿಯನ್ನು ಸಮರ್ಪಿಸಿದರೆ ಭಗವಂತನು ಒಲಿಯುವನಲ್ಲದೆ ಸಲಹುವನು ಕೂಡ ಎಂಬ ಬಸವಣ್ಣನವರ ಭಾವ ಅವರ ಈ ವಚನದಲ್ಲಿ ವ್ಯಕ್ತವಾಗಿದೆ. ಶರಣು ಶರಣಾರ್ಥಿಗಳು.